ಎಲ್ರಿಗೂ ನಮಸ್ಕಾರ. Vinayak Nayak Photography ಚಾನೆಲ್ಗೆ ಸ್ವಾಗತ. ನಾವೀಗ ನಿಡ್ಲೆಯ ಕರುಂಬಿತ್ತಿಲ್ ಮನೆಯಲ್ಲಿದ್ದೇವೆ. ಇಪ್ಪತ್ತೈದನೇ ವರ್ಷದ ಕರುಂಬಿತ್ತಿಲ್ ಶಿಬಿರದ ಶುಭಾರಂಭದ ದೃಶ್ಯಗಳನ್ನು ನೀವೆಲ್ಲರೂ ಕಳೆದ ವಿಡಿಯೋದಲ್ಲಿ ನೋಡಿದ್ದೀರಿ. ಇವತ್ತು ಈ ಶಿಬಿರದ ಆರನೆಯ ಹಾಗೂ ಕೊನೆಯ ದಿನ. ಭಾರೀ ಮಳೆಯೊಂದಿಗೆ ಮೇಳೈಸಿದ ಶ್ರೀ ವಿದ್ಯಾಭೂಷಣರ ಸಂಗೀತ ಕಚೇರಿ ಇವತ್ತಿನ ವಿಶೇಷ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾರೋಪ ಸಭೆ ಪ್ರಾರಂಭವಾಗಲಿದೆ. ಅದಕ್ಕೂ ಮೊದಲು ಶಿಬಿರಾರ್ಥಿಗಳು ಗುರುಗಳೊಂದಿಗೆ ಸಹ ಶಿಬಿರಾರ್ಥಿಗಳೊಂದಿಗೆ ಮಾತನಾಡುವುದರಲ್ಲಿ, ನೆನಪಿಗಾಗಿ ಚಿತ್ರ ತೆಗೆಯುವುದರಲ್ಲಿ ನಿರತರಾಗಿದ್ದಾರೆ. ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟ ಶಿಬಿರಾರ್ಥಿಗಳೆಲ್ಲ ವೇದಿಕೆ ಎದುರು ಸೇರುತ್ತಿದ್ದಂತೆ ಅತಿಥಿಗಳು ವೇದಿಕೆಗೆ ಆಗಮಿಸಿದರು.
ಇವತ್ತು ಶ್ರೀ ವಿದ್ಯಾಭೂಷಣ ಗುರುಗಳು ಇಲ್ಲಿ ಬಂದಿದ್ದಾರೆ. ನಮ್ಮೆಲ್ಲರ ಸಾಷ್ಟಾಂಗ ನಮಸ್ಕಾರಗಳು ಇದ್ದಲ್ಲಿಂದ ನಿಮಗೆ ಮಾಡ್ತೇವೆ. ವಯಲಿನ್ ಮೇಧೈ ಮ್ಯಾಸ್ಟ್ರೋ ನಾಗೇ ಮುರಳೀಧರನ್ ಸರ್, ನಾವೆಲ್ಲ ಹಲವಾರು ಅವರ ಕಚೇರಿಗಳನ್ನು ಕೇಳಿ ಇನ್ಸ್ಪೈರ್ ಆಗಿ ನುಡಿಸ್ತಾ ಇದ್ದೇವೆ. ಇವತ್ತು ಅವರು ಇಲ್ಲಿ ಬಂದು ಈ ವರ್ಷ ನಮಗೆ ಗುರುಗಳಾಗಿದ್ದು ಹಾಡನ್ನೆಲ್ಲ ಹೇಳಿಕೊಟ್ಟದಕ್ಕೆ ಅವರನ್ನು ಸಹ ವಂದಿಸ್ತಾ ನಿಮ್ಮನ್ನು welcome ಮಾಡ್ತೇನೆ. ಉಡುಪಿ ಗೋಪಾಲಕೃಷ್ಣ ಸರ್, ನನ್ನ ಅಮ್ಮ ಮದುವೆ ಆಗಿ ಇಲ್ಲಿ ಬರುವಾಗ, when my mom came here as a daughter in law of this house, he was the teacher. They are same age group and he started continuing the music journey by teaching ಅಮ್ಮ. ಸೊ ಉಡುಪಿ ಗೋಪಾಲಕೃಷ್ಣ ಸರ್, ನಿಮಗೂ ನಮ್ಮ ನಮಸ್ಕಾರ. ಬಂದ ಎಲ್ಲ ನಮ್ಮ ಊರಿನವರಿಗೆ, ಸಂಗೀತ ರಸಿಕರಿಗೆ ಎಲ್ರಿಗೂ ನಮ್ಮ ಆದರದ ಸುಸ್ವಾಗತ. ನೀನು ಅಂತ ಇವತ್ತು ನನ್ನನ್ನು ಗೈಡ್ ಮಾಡ್ತಿರುವ ನಮ್ಮ ದಾರಿದೀಪ ನಮ್ಮ ಅಮ್ಮನನ್ನು ಈ ಆರು ದಿನದಲ್ಲಿ ಶಿಬಿರ ನಡೀತು. ಅದರಲ್ಲಿ ಹಾಡಿದ, ಅದರಲ್ಲಿ ಕಲ್ತ ಒಂದು ಐದಾರು ಹಾಡುಗಳನ್ನು ನಿಮ್ಮ ಎದುರುಗಡೆ ಅವ್ರು ಹಾಡು ತೋರಿಸ್ಬೇಕು ಅಂತ ನಮಗೆ. ಕರ್ಮಿತಲ್ ಶಿಬಿರದಲ್ಲಿ ಕಚೇರಿ ನಡೆಯುವಾಗ ತುಂಬ ಒಂದು ನಿಶ್ಶಬ್ದತೆಯನ್ನು ಕಾಪಾಡಿಕೊಳ್ಳುವ ಒಂದು ಕ್ರಮ, ಅದರಿಂದ ನೀವೆಲ್ಲ ಅದಕ್ಕೆ ಸಹಕರಿಸಬೇಕು ಅಂತ ಬೇಡಿಕೊಳ್ತೇನೆ.
நீதயை புரிகுவாய் நிகில லோக ஜனனி அம்ப ದಯೈ ಪುರಿಗುವಾಯ್ ದನಿ ಮದನಿ ಮನಿ ದದ ಮದ ಗ ಮದ ಗ ಮದ
ತಾವು ಶಿಬಿರದಲ್ಲಿ ಕಲಿತುದನ್ನು ಶಿಬಿರಾರ್ಥಿಗಳು ಅತಿಥಿಗಳೆದುರು ಪ್ರಸ್ತುತಪಡಿಸಿದರು.
ಸನಿ ಸದನಿ ಮದ ಗ ಮದ ನಿ ರಿ ಸ ನಿ ದ ನಿ ಮದ ನಿ ಗ ಮದ ನಿ ಸ ರಿ ಗ ಮದ ನಿ ಸ ನಿ ಸ ದ ನಿ ಮದ ಗ ಮದ ನಿ ರಿ ಸ ದ ನಿ ಸ ರಿ ಗ ಮ ರಿ ಗ ರಿ ಸ ನಿ ಮದ ನಿ ಗ ರಿ ನಿ ದ ಮ ಗ ರಿ ನಿ ದ ನಿ ಸ ರಿ ಗ ಮ ದ ಕಮಲ ಚಂದ್ರಿಕಾ
ಈ ಒಂದು ಶಿಬಿರದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜನರಿಗೆ ವಿಶೇಷ ಪರಿಣಾಮವನ್ನು ನೀಡುವುದರ ರೀತಿಯಲ್ಲಿ ಅದು ಆಗಿ ಬಂದಿದೆ. ಇಷ್ಟು ವರ್ಷಗಳಲ್ಲಿ ನಾನು ಈಗ ಬರಲಿಕ್ಕಾಯ್ತಲ್ಲ ಅಂತ ನನಗೆ ಸ್ವಲ್ಪ ವಿಷಾದವೂ ಇದೆ ಇದರಲ್ಲಿ. ಕಲಿತ ಕಲಿಯುವ ವಿಷ ವಿದ್ಯೆಯಲ್ಲಿ ಕಾಲು ಭಾಗ ಮಾತ್ರ ಗುರುಗಳಿಂದ ಸಿಗ್ತದಂತೆ. ಆಚಾರ್ಯಾತ್ ಪಾದಮಾದತ್ತೆ. ಇನ್ನೊಂದು ಕಾಲು ಭಾಗ ಪಾದಂ ಶಿಷ್ಯ ಸ್ವಮೇಧಯ, ಅದು ಅವನ ಅವಳ ಒಂದು ಆ ಮೇಧಾಶಕ್ತಿಯಿಂದ, ಅವಳ ಪ್ರತಿಭೆಯಿಂದ, ಅವಳ ಬುದ್ಧಿವಂತಿಕೆಯಿಂದ ಅದು ಅವಳಿಗೆ ಅವನಿಗೆ ಲಭ್ಯವಾಗ್ತದೆ. ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರಿಭ್ಯ. ಮೂರನೇದ್ದು ಆ ಕಾಲು ಭಾಗ ಸಹಪಾಠಿಗಳಿಂದ ಅವನಿಗೆ ಲಭ್ಯವಾಗ್ತದಂತೆ, ಅವಳಿಗೆ ಲಭ್ಯವಾಗ್ತದೆ. ಈ ಶಿಬಿರ ಅಂತ ಹೇಳಿದರೆ ಅಂತಹ ನೀವೆಲ್ಲ ಸಹಪಾಠಿಗಳು ಸೇರಿಕೊಂಡಿರುವಂತಹ ಒಂದು ಒಂದು ಸಂದರ್ಭ. ಇಲ್ಲಿ ನೀವು ತುಂಬ ಕಲಿತೀರಿ. ಎಲ್ಲೆಲ್ಲಿಂದಲೋ ಇಲ್ಲಿಗೆ ಬಂದಿದ್ದಾರೆ, ಬಹಳ ದೂರದ ಶ್ರೀಲಂಕೆಯಿಂದ ಕೂಡ ಬಂದಿದ್ದಾರೆ, ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ.
ನಿಮಗೆ ಎಲ್ಲ ರೀತಿಯ ಶ್ರೇಯಸ್ಸುಂಟಾಗಲಿ, ದೇವರು ಒಳ್ಳೆಯದು ಮಾಡಲಿ. ಇದನ್ನು ನಡೆಸಿಕೊಟ್ಟಂತಹ ವಿಠ್ಠಲ ರಾಮಮೂರ್ತಿಯವರು ಮತ್ತು ಅವರ ಎಲ್ಲ ಕುಟುಂಬದ ಸದಸ್ಯರಿಗೆ, ಅವರ ಸಹಕಾರಕ್ಕೆ, ಅಂಥ ಸಹಕಾರ ಇದ್ರೇ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಶಿಬಿರವನ್ನು ನಡೆಸಲಿಕ್ಕೆ ಅದು ಸಾಧ್ಯವಾಗ್ತದೆ.
ಈ ಶಿಬಿರಕ್ಕೆ ಬಂದ ಅಷ್ಟು ಮಕ್ಕಳಿಗೂ ನಂದು ಪ್ರೀತಿಯ ನಮಸ್ಕಾರಗಳು. ನಾನು ಒಂದು ಸ್ಟೂಡೆಂಟು, ನಾನು ಗುರುಗಳಲ್ಲ, ಸ್ಟೂಡೆಂಟ್ನ ಒಟ್ಟಿಗೆ ನಾನು ಒಂದು ಎಲ್ಲರೂ ನನ್ನಾಗೆ ನೀವು ಚೆನ್ನಾಗಿ ಕಲಿತು ಇದರಿಂದ ಜಾಸ್ತಿ ಹೆಸರು ತಗೊಳ್ಬೇಕು. ನೋಡಿ, ಸ್ವಾಮಿಗಳು ಇದ್ದಾರೆ ಇಲ್ಲಿ, ಇವರ ಹತ್ರ ನೀವೆಲ್ಲ ಹಾಡಿ ಎಲ್ಲ ಚೆನ್ನಾಗಿ ಹೆಸರು ತಗೊಳ್ಬೇಕು. ದೇವರು ನಿಮಗೆ ಚೆನ್ನಾಗಿ ಆಶೀರ್ವಾದ ಮಾಡಬೇಕು.
ಧ್ಯಾನದ ಮತವೇರಿ ಅಂತ ಹೇಳಿದರು. ಮತ ಯಾನೆಗೆ ಹಿಡಿಯೋದು ಬೇರೆ, ಧ್ಯಾನದ ಮತ ಪರವಾಗಿಲ್ಲ, ಅದು ತುಂಬ ಆ ಥರ ಅವರೆಲ್ಲ ನಿದ್ದೆ ಮಾಡದೆ ಹುಡುಗರು ಚಿಕ್ಕ ಮಗಳು ಮಕ್ಕಳಾದ್ರೂ ಸೀರಿಯಸ್ನೆಸ್ ಅದು ಮನೇಲಿದ್ದರೆ ಬರೋದಿಲ್ಲ. ಅದೇ ಶಿಬಿರ ಅಂದರೆ ಏನಂದರೆ ಎಷ್ಟೋ ಹೇಳಕ್ಕುಂಟು. ಅದು ಒಂದು ಸಲ ನೋಡಿದವರು ನೆಕ್ಸ್ಟ್ ಟೈಮು ಇನ್ನಿಬ್ಬರು ಕರ್ಕೊಂಬರ್ತಾರೆ ಅವ್ರನ್ನ.
ಸಭಾ ಕಾರ್ಯಕ್ರಮದ ಬಳಿಕ ಶ್ರೀ ವಿದ್ಯಾಭೂಷಣರ ಸಂಗೀತ ಕಚೇರಿ ನಡೆಯಿತು. ಮೊದಲು ಹನಿಯಾಗಿ ಸುರಿಯುತ್ತಿದ್ದ ಮಳೆ ಕಚೇರಿ ಕಳೆಗಟ್ಟುತ್ತಿದ್ದಂತೆಯೇ ತಾನೂ ಬಿರುಸಾಗತೊಡಗಿತು.
ಬಲು ಚೆನ್ನದು ಮಧುಕರ ವೃತ್ತಿ ಎನ್ನದು.
ಜಡಿಮಳೆಯ ನಡುವೆ ಚಂದದ ಸಂಗೀತವನ್ನು ಆಸ್ವಾದಿಸುವ ಅಪರೂಪದ ವಿಶಿಷ್ಟ ಅನುಭವ ಶಿಬಿರಾರ್ಥಿಗಳಿಗೆ ಹಾಗೂ ಅಲ್ಲಿ ಸೇರಿದ್ದ ಸಭಿಕರಿಗೆ ದೊರೆಯಿತು.
ನಿಜ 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 ನಿ ಸನಿ ಮದನಿ ಮಧುಕರ ವೃತ್ತಿ ಎನ್ನದು. ಗ ಮ ಗ ಗ ಮ ಸ ಸ ಗ ಮ ಗ ಮ ದ ಮ ಮದನಿ ಮಧುಕರ
ಕಚೇರಿ ಮುಗಿಯುವಾಗ ಮಳೆಯೂ ಕಡಿಮೆಯಾಗಿತ್ತು.
ಅದರಲ್ಲೂ ಎಸ್ಪೆಷಲಿ ಈಗ ಮೊನ್ನೆಯಿಂದ ಬಂದ ಎಲ್ಲ ಗುರುಗಳಿಗೂ ಮತ್ತು ಅತಿಥಿಗಳಿಗೆ, ಇದು ನಮ್ಮಮ್ಮ ಬರ್ಕೊಟ್ಟದ್ದು ತಪ್ಪಿದರೆ ಅವರಿಗೆ ಬೈರಿ ನೀವು, ಅತಿಥಿಗಳಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರ ಮತ್ತು ಎಲ್ಲ ಗೌರವಗಳು. ವಿದ್ಯಾರ್ಥಿಗಳು ಮತ್ತು ಅವರ ಪೇರೆಂಟ್ಸು, ಅವರ ಟೀಚರ್ಸು. ಇದು ಹೇಗೆ ಅಂದರೆ ಇಲ್ಲಿ ಕಲಿಯುವ ಹೇಳಿಕೊಡುವ ಗುರುಗಳು ಯಾವ ವಿದ್ಯಾರ್ಥಿಗಳಿಗೂ ಟೀಚರ್ಸ್ ಅಲ್ಲ, ಕಲಿಯುವ ವಿದ್ಯಾರ್ಥಿಗಳು ಯಾವ ಗುರುಗಳ ಶಿಷ್ಯರು ಅಲ್ಲ. ಎಲ್ಲರೂ ಇದೊಂದು ಪ್ಲ್ಯಾಟ್ಫಾರ್ಮ್ ಅಷ್ಟೇ. ಯಾರು ಬೇಕಿದ್ರೂ ಸಂಗೀತ ಕಲಿಬೋದು, ಯಾರು ಬೇಕಿದ್ರೂ ಸಂಗೀತ ಹೇಳಿಕೊಡ್ಬೋದು. ಆದ್ದರಿಂದ ಈ ಒಂದು ಇನ್ಸೆಕ್ಯೂರಿಟಿಯನ್ನು ಬಿಟ್ಟು ಅವರವರ ಸ್ಟೂಡೆಂಟ್ಸ್ಗಳನ್ನು ಕರುಂಬಿತ್ತಿಲ್ ಶಿಬಿರಕ್ಕೆ ಹೋಗಿ ಕಲೀರಿ ಅಂತ ಹೇಳಿದ ಎಷ್ಟೋ ಗುರುಗಳಿಗೆ ಮೊದಲು ನಾವು ವಂದಿಸ್ತೇವೆ. ಈ ಒಂದು ಸರೌಂಡಿಂಗ್ಸಲ್ಲಿ ಸಂಗೀತ ಹೋಗಿ ನಾಲ್ಕು ದಿನ ಕಲೀಲಿ, ಅಲ್ಲಿ ಚೆನ್ನ ಚೆನ್ನಾಗಿರ್ತದೆ ಕರುಂಬಿತ್ತಿಲ್ ಅಂತ ಹೇಳಿದ ಹೆತ್ತವರಿಗೂ ನಾವು ನಮಸ್ಕಾರ ಮಾಡ್ತೇವೆ. ಅಫ್ಕೋರ್ಸ್ ಮಕ್ಕಳಿಗೆ ನಿಮಗೆ ಎಷ್ಟು thanks ಅಂತಲ್ಲ, ನಿಮಗೆ ನಮ್ಮ ಜೊತೆ ಹೇಗೆ ಬೆರ್ಕೊಂಡಿದ್ದೀರಿ ಅಂತ ಗೊತ್ತುಂಟು. ಇಲ್ಲಿರುವ ಈ ಸಣ್ಣ ವಸತಿಗಳನ್ನು ಇಟ್ಟುಕೊಂಡು ನೀವೆಲ್ಲ ನಮ್ಮ ಜೊತೆ ಬೆರೆದದ್ದು ನಮಗೆಲ್ಲರಿಗೂ ಗೊತ್ತುಂಟು. We we really appreciate and love all of you. Okay, ಈ ಸಲ ಒಂದು ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಬೆಳ್ಳಿ ಹೆಜ್ಜೆ ಅಂತ ಪುಸ್ತಕ ತಂದಿದ್ದೇವೆ. ಅದನ್ನು ಅರುಣ್ ಕುಮಾರ್ ಸರ್ ಅವರು ಬರೆದು ನಮ್ಮ ಮಂಜುಶ್ರೀ ಪ್ರಿಂಟರ್ಸಲ್ಲಿ ಪ್ರಿಂಟ್ ಮಾಡಿ, ನಮ್ಮ ಶೇಖರ್ ಅಣ್ಣ ಬಂದಿದ್ದಾರೆ, ಅವರ ತಕ್ಷಣ ಎರಡು ದಿನದಲ್ಲಿ ಅದನ್ನು ಮಾಡಿಕೊಟ್ಟು ಅದಕ್ಕೆ ಸಹಾಯ ಮಾಡಿದ ಅಷ್ಟು ಜನರಿಗೂ ನಾವು ನಮಸ್ಕಾರ. ಇದು ಶಿಬಿರ ಸಣ್ಣಕ್ಕಿರುವಾಗ ನಾವುಗಳು ಇಲ್ಲಿ ಮನೆಯಲ್ಲಿ ರಾಜೇಶ್ವರಿ ಇವರೆಲ್ಲ ಅಡುಗೆ ಮಾಡಿ ಬಡಿಸ್ತಾ ಇದ್ವಿ. ಶಿಬಿರ ದೊಡ್ಡಾಗ್ತಾ ಇರುವಾಗೆ ನಾವು ಫಸ್ಟಿಗೆ ಹೇಳಿದ್ದೆ ಮುಕುಂದಣ್ಣನನ್ನೇ. ಈಗ ಒಂದು ಹದಿನೈದು ವರ್ಷದಿಂದ ಮುಕುಂದಣ್ಣನೇ ವರ್ಷ ವರ್ಷ ಬಂದು ನೋಡ್ಕೊಂಡು ಮಾಡೋದು. ಹಳ್ಳಿಯ ಅಷ್ಟು ತರಕಾರಿಗಳನ್ನು ತಂದು ಮಾವಿನ ಹಣ್ಣು ಭಾರಿ thanks ಅವ ಗಿಫ್ಟ್ ಬುಕ್.
ತಮ್ಮ ಇಪ್ಪತ್ತೈದು ವರ್ಷಗಳ ಕರುಂಬಿತ್ತಿಲ್ ಶಿಬಿರದ ಸಂಗೀತ ಯಾತ್ರೆಯಲ್ಲಿ ಜೊತೆಯಾದವರನ್ನೆಲ್ಲ ವಿದ್ವಾನ್ ವಿಠ್ಠಲರಾಮಮೂರ್ತಿಯವರು ಸ್ಮರಿಸಿ ಅಭಿನಂದಿಸಿದರು.
ಇದು ಸತ್ಯಮ್ಮ ಅಂತ ನಮ್ಮ ಚೆನ್ನೈ ಮನೆಯ ನಮ್ಮ ನಮ್ಮ ಜೊತೆಗಿರುವವರು ಚೆನ್ನೈಯಲ್ಲಿ ಮನೆಯಲ್ಲಿ. ಆದರೆ ನಾನು ಶಿಬಿರಕ್ಕೆ ನೀವು ಬಂದಿದ್ರು ಎಲ್ಲ ಕೆಲಸ ಬಿಟ್ಟು ನನ್ನ ಜೊತೆ ಬರಬೇಕು ಅಂತ ಹೇಳಿದೆ. ಇವ್ರಿಗೆ ಹೇಗೆ ಅಂದರೆ ನಾಲ್ಕೂವರೆ ಗಂಟೆಗೆ ಬೆಳಗ್ಗೆ ಶುರು ಮಾಡಿದರೆ ರಾತ್ರಿ ಹನ್ನೊಂದುವರೆ ಗಂಟೆಗೆ ಮಲಗ್ತಾರೆ.
ನಮಗೆ ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಇಲ್ಲ. ಈ ಮನೆಯಲ್ಲಿ ಪ್ರೀತಿ ಒಂದು ಎಂಬ ಒಂದು ಇದು ಮಾತ್ರ ನಮಗೆ ಸಿಕ್ಕಿದೆ. ಅಮ್ಮ, ಮಗ, ಇದು ಎಲ್ಲ ಸಿಬ್ಲಿಂಗ್ಸ್, ನಾವು ಅಣ್ಣ ತಂಗಿ ತಂಗಿದ್ರೆಲ್ಲರೂ.
ವಿಠಲ್ ರಾಮಮೂರ್ತಿ ಆ್ಯಂಡ್ ಫ್ಯಾಮಿಲಿ ಅವರಿಗೆ ರಾಯರೆಲ್ಲ ಒಳ್ಳೇದು ಮಾಡಿ ಪ್ರತಿ ವರ್ಷ ತುಂಬ ಚೆನ್ನಾಗಿದೆ ನಡಿಬೇಕು, ಇನ್ನೂ ಜನ ಬರಬೇಕು, ಅದಕ್ಕೆ ಉಂಟಾದ ವ್ಯವಸ್ಥೆಗಳು ರಾಯರೇ ಮಾಡಿಕೊಡ್ತಾರೆ. ಆ ರೀತಿಲಿ ಎಲ್ಲ ನಡೀಲಿ ಅಂತ.